Hello everyone, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮತ್ತೊಂದು ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇವತ್ತಿನ ರೊಟೀನ್ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ತಪ್ಪದೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಬೇಗ ಬೇಗ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಇನ್ನು ಇವತ್ತು ಕೂಡ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು 6:30 ಆಗೈತೆ. ಇನ್ನು ಔಟ್ಸೈಡ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಪಾತ್ರೆ ಇತ್ತು, ಅದನ್ನು ತೊಳೆಯೋಣ ಅಂತ ಎಲ್ಲ ಬಚ್ಚಲಿಗೆ ಹಾಕಿ ಕುತ್ಕೊಂಡಿದ್ದೀನಿ ತೊಳೆಯೋಕ್ಕೆ ಅಂತ. ಇದೆಲ್ಲ ಬರೀ ಒಂದು ಟೈಮ್ದೇನೆ ಇಷ್ಟು ಪಾತ್ರೆ ಕೂಡ. ಇನ್ನು ಒಂದಿನ ಏನಾದರೂ ಬಿಟ್ಟಿದ್ದೀವಿ ಅಂದರೆ ತೊಳಿದೆ ಇನ್ನಷ್ಟೇ ಕತೆ. ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ಪಾತ್ರೆಗಳ ಕತೆ ಹೆಂಗಸ್ರಿಗೆ. ಮನೇಲಿ ಜಾಸ್ತಿ ಕೆಲಸ ಇರೋದಂದರೆ ಬಟ್ಟೆದು ಮತ್ತು ಈ ಪಾತ್ರೆದೇ. ಏನು ಮಾಡೋಕ್ಕಾಗುತ್ತೆ, ಎಲ್ಲರ ಮನೆಯಲ್ಲೂ ಇದ್ದಿದ್ದೇ ಅಲ್ವಾ, ಅದಿಲ್ಲ ಅಂದರೆ ಆಗಲ್ಲ ಅಲ್ವಾ. ಸೊ ರಾತ್ರಿ ಹಾಲು ಕಾಯಿಸಿಟ್ಟಿದ್ದೆ, ಈ ಥರ ಕೆನೆ ಎಲ್ಲ ಚೆನ್ನಾಗಿ ಕಟ್ಟಿದೆ. ಇದು ದೋಸೆ ಹಿಟ್ಟು. ಇನ್ನು ಇವತ್ತಿನ ತಿಂಡಿಗೆ ದೋಸೆ ಮಾಡೋಣ ಅಂತ ತುಂಬ ದಿನವೇ ಆಗೋಗಿತ್ತು ದೋಸೆ ಮಾಡಿ ಮನೆಯಲ್ಲಿ. ಮನೆ ಹಬ್ಬಕ್ಕೂ ಕೂಡ ಮಾಡಿರಲಿಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಪೂರಿನೇ ಮಾಡಿದ್ದೆ, ಇದಕ್ಕಿದ ಅವರೆಕಾಳು ಸಾರು ಮಾಡಿ. ನೋಡಿ, ಹಾಲು ಕಾಯಿಸಿದ್ನಲ್ಲ, ಅದರಲ್ಲಿ ಈ ಥರ ಕೆನೆ ಕಟ್ಟಿತ್ತು. ಇದನ್ನು ಎಲ್ಲ ತೆಗೆದಿಟ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಇದರಿಂದ ತುಪ್ಪ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಹೋಮ್ ಮೇಡ್ ತುಪ್ಪ ಅಲ್ವಾ, ತುಂಬ ಒಳ್ಳೆಯದು ಕೂಡ. ಇದು ಡೈರಿ ಹಾಲಲ್ಲಾದರೆ ಈ ಥರ ಕೆನೆ ಬರುತ್ತೆ, ಆದರೆ ನಾವು ಅಂಗಡಿಯಲ್ಲಿ ತರ್ತೀವಲ್ಲ ಪಾಕೆಟ್ ಹಾಲು, ಅದರಲ್ಲಾದರೆ ಈ ಥರ ಕೆನೆನೇ ಬರಲ್ಲ, ಎಲ್ಲ ತೆಗೆದ್ಬಿಟ್ಟಿರ್ತಾರಲ್ವ ಕೊಲೆಸ್ಟ್ರಾಲ್ ಎಲ್ಲ. ಇದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನು ಕಾಫಿ ಎಲ್ಲ ಮಾಡಿಕೊಟ್ಟು ಇವಾಗ ತಿಂಡಿಗೆ ರೆಡಿ ಮಾಡ್ಕೋಬೇಕು. ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡೋಣ ಅಂತ. ಇದಕ್ಕಿದ ಅವರೆಕಾಳು ಸಾರೇ ಮಾಡೋಣ ಅಂದ್ಕೊಂಡೆ ಬೆಳಗ್ಗೆನೆ, ಆದರೆ ಮೂರೊತ್ತು ತಿನ್ನೋಕ್ಕಾಗಲ್ಲ, ಮೂರು ಟೈಮು ಕೂಡ ಇದಕ್ಕಿದ ಅವರೆಕಾಳು ಸಾರು ಮಾಡಿದರೆ, ಯಾಕಂದರೆ ಮಸಾಲೆ ಅಲ್ವಾ, ಸೊ ಒಂಥರ ಇರುತ್ತೆ ತಿನ್ನೋಕ್ಕೆ. ಅದರಿಂದ ಚಟ್ನಿ ಮತ್ತು ಇದು ಪಲ್ಯ ಮಾಡಿಬಿಟ್ರೆ ಮಧ್ಯಾಹ್ನ ಮಾಡ್ಕೋಬೋದು ಇದಕ್ಕಿದ ಅವರೆಕಾಳು ಸಾರು ಅಂತ. ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಪಲ್ಯಕ್ಕೆ ಈರುಳ್ಳಿ ಇದೆಲ್ಲ ಕೂಡ ಬಿಡಿಸ್ಕೊಂಡು. ಈ 2025 ನಾನು ಅಲ್ಬಾರ್ದು ಅಂದ್ಕೊಂಡಿದ್ದೆ, ತುಂಬ ಸ್ಟ್ರಾಂಗ್ ಆಗಿರಬೇಕು ಅಂತ, ಆದರೆ ಕೊನೆಗೂ ಈರುಳ್ಳಿ ಅಲ್ಸ್ಬಿಡ್ತು ನೋಡಿ ನನ್ನನ್ನು. ಕಿಚನಲ್ಲಿ ನಾವೆಲ್ಲ ಕೆಲಸಗಳು ನಿಂತ್ಕೊಂಡೇ ಮಾಡ್ತಾಯಿರ್ತೀವಿ. ಒಂದೊಂದು ಸರಿ ಒಂದು ಗಂಟೆ ಆದರೂ ನಿಂತ್ಕೊಂಡು ಹಂಗೆ ಮಾಡ್ತಾಯಿರ್ತೀವಿ ಅಡುಗೆ, ಇನ್ನು ಬೇರೆ ಕೆಲಸಗಳೆಲ್ಲ. ಒಂದೊಂದು ಸಾರಿ ಕಾಲು ನೋವು ಬಂದುಬಿಡ್ತಾ ಇರುತ್ತೆ. ಅದರಿಂದ ಈ ಥರ ಏನಾದರೂ ಕಟ್ ಮಾಡೋದು, ಬಿಡಿಸೋದು ಇದೆಲ್ಲ ಕುತ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಆರಾಮಾಗಿ ಮಾಡ್ಕೋಬೋದಲ್ವ. ಮತ್ತು ಅಡುಗೆ ಎಲ್ಲ ಅದೆಲ್ಲ ಕಟ್ ಮಾಡಿ ಕ್ಲೀನ್ ಎಲ್ಲ ಮಾಡಾದಮೇಲೆ ಇನ್ನು ಆರಾಮಾಗಿ ನಾವು ನಿಂತ್ಕೊಂಡು ಅಡುಗೆ ಮಾಡ್ಕೋಬೋದು. ಅದರಿಂದ ನಾನು ಈ ರೀತಿ ಏನಾದರೂ ಕಟ್ ಮಾಡೋದು ಇದೆಲ್ಲ ಕೂಡ ಕುತ್ಕೊಂಡೇ ಮಾಡ್ಕೊತೀನಿ. ಇವಾಗ ಪಲ್ಯಕ್ಕೆಲ್ಲ ರೆಡಿ ಮಾಡಿ ಇನ್ನು ಚಟ್ನಿ ಮಾಡೋಕ್ಕೆ ಕಡಲೆ ಬೀಜ ಎಲ್ಲ ಬೇಯಿಸ್ತಾ ಇದ್ದೀನಿ.
ಈ ಕಡಲೆ ಬೀಜ ಚಟ್ನಿನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ನಾನು ಕಡಲೆ ಬೀಜ ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಇದೆಲ್ಲ ಕೂಡ ಬೇಯಿಸ್ಕೊಂಡು ಮತ್ತು ಪುದೀನ, ಕೊತ್ತಂಬರಿ, ಉಪ್ಪು ಇದೆಲ್ಲ ಹಾಕಿ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಕೊತೀನಿ. ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕಿ. ಇನ್ನು ಕೆಲವೊಬ್ಬರು ಹಸಿ ಕೊಬ್ಬರಿ, ಹುರ್ಗಡ್ಲೆ ಇದೆಲ್ಲ ಕೂಡ ಹಾಕ್ತಾರೆ, ಆ ಥರ ಕೂಡ ಚೆನ್ನಾಗೇ ಇರುತ್ತೆ. ಆದರೆ ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ದಿರಾ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಇನ್ನು ತಿಂಡಿ ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಬಟ್ಟೆ ಇತ್ತು ಒಗೆಯೋದು, ಇದನ್ನೆಲ್ಲ ನೆನೆಸ್ಬಿಡೋಣ ಅಂತ. ಆ ಕೆಲಸ ಎಲ್ಲ ಆಗುವಷ್ಟಿಗೆ ಸ್ವಲ್ಪ ನೆಂದರೆ ಒಗೆಯೋಕ್ಕೆ ಚೆನ್ನಾಗಿರುತ್ತೆ. ತುಂಬಾ ಬಟ್ಟೆ ಇದೆ ಇವತ್ತು. ಮೊನ್ನೆ ಒಂದು 2 ಡೇಸ್ ಬ್ಯಾಕ್ ಅಷ್ಟೇ ಒಗೆದಿದ್ದೆ ನೋಡಿ, ಇವಾಗ ಆದರೂ ಎಷ್ಟೊಂದು ಬಟ್ಟೆ. ಬಟ್ಟೆ ನೆನೆಸಿಟ್ಬಿಟ್ಟು ನಾನು ತಿಂಡಿ ತಿನ್ನೋಣ ಅಂತ ದೋಸೆ ಹಾಕ್ಕೊಂಡೆ. ಈ ರೀತಿ ಬಿಸಿ ಬಿಸಿ ದೋಸೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ಈ ದೋಸೆ ತಣ್ಣಗಾಗ್ಬಿಟ್ರೆ ಏನೂ ಚೆನ್ನಾಗಿರಲ್ಲ ತಿನ್ನೋಕ್ಕೆ, ಅಸಲು ತಿನ್ನಬೇಕು ಅನಿಸೋದೇ ಇಲ್ಲ. ಇನ್ನು ತಿಂದಮೇಲೆ ಮತ್ತೆ ನಿಧಾನವಾಗಿ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಣ ಅಂತ. ನಮ್ಮ ಹಸ್ಬೆಂಡು 4 ಡೇಸ್ ಆಗಿತ್ತು ಶಬರಿಮಲೆಗೆ ಹೋಗಿ. ಸೊ ಅವರು ಕೂಡ ಇವತ್ತೇ ಬಂದರು. ನಾನು ಎದ್ದೇಳುವಷ್ಟಿಗೆ ಬೆಳಗ್ಗೆ ಅವರು ಕೂಡ ಮನೆ ಒಳಗಡೆ ಬಂದರು. ಅವ್ರು ಏನೇನು ತಂದಿದ್ದಾರೆ ಅಲ್ಲಿಂದ ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ಅವ್ರು ತಂದಿರೋದು ಈ ಥರ. ಎಲ್ಲಿಗೆ ಹೋದರೂ ಕೂಡ ಏನೂ ತರ್ತಾ ಇರಲಿಲ್ಲ ನನಗಾದರೂ ಇನ್ನು ಬೇರೆಯವ್ರಿಗಾದರೂ. ದಿಶಿತಾಗೂ ಕೂಡ ಅಷ್ಟೇ, ಇಷ್ಟುವರೆಗೂ ಏನೂ ತಂದೇ ಇರಲಿಲ್ಲ. ಫಸ್ಟ್ ಟೈಮ್ ಈ ಥರ ದಿಶಿತಾಗೆ ಬಟ್ಟೆ ತಂದಿದ್ದಾರೆ. ಇನ್ನು ಪ್ರಸಾದ ಅಂತೂ ತಂದೆ ತರ್ತಾರೆ ಬಿಡಿ, ಇನ್ನು ಅಯ್ಯಪ್ಪ ಸ್ವಾಮಿಗೆ ಹೋದರೆ ಶಬರಿಮಲೆದು. ಸೊ ಇದು ಈ ಪ್ರಸಾದ ಮಾತ್ರ ತಂದಿದ್ದರು. ಅಂದರೆ ಅವ್ರೇನು ಮಾಲೆ ಹಾಕಿರ್ಲಿಲ್ಲ, ಹಂಗೆ ಹೋಗಿದ್ರು. ಇವಾಗ ಇದು ತೋರಿಸ್ತೀನಿ ನೋಡಿ. ಇದು ತುಂಬ ಚೆನ್ನಾಗಿದೆ, ಎರಡು ಲಂಗ ಬ್ಲೌಸೇ ನೋಡಿ. ಒಂದು ಬಂದು ಈ ಥರದ್ದು cream and green colour mix, ಎರಡು ಕೂಡ ತುಂಬ ಚೆನ್ನಾಗಿದೆ. ಇನ್ನು ಇದು ಬಂದು ಫುಲ್ ಒಂಥರ golden colour, white golden colour mix, ಎರಡು ಒಂದೇ ಥರದ್ದೇ ಬಟ್ ಕಲರ್ ಚೇಂಜ್ ಅಷ್ಟೇ. ಮಕ್ಕಳಿಗೆ ಈ ಥರದ್ದು ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲಾದರೂ ಔಟ್ಡೋರ್ ಟ್ರಿಪ್ ಹೋದಾಗ ಈ ಥರ ಏನಾದರೂ ಒಂದು ವಸ್ತು ತಗೊಂಡು ಬಂದರೆ ನಮಗೊಂಥರ ಖುಷಿ. ಅದು ಚಿಕ್ಕದಾಗ್ಬೋದು ಅಥವಾ ದೊಡ್ಡದಾಗ್ಬೋದು, ಯಾವುದಾದ್ರೂ ಆಗಲಿ. ಪ್ರೈಸ್ಗೆ ಹೋಲಿಕೆ ಮಾಡಿಕೊಂಡ್ರೆ ಇಲ್ಲಿಗಿಂತನೂ ನಾವೆಲ್ಲಾದರೂ ಟ್ರಿಪ್ ಹೋಗ್ತೀವಲ್ಲ, ಆ ಕಡೆಯೇ ತುಂಬ ಜಾಸ್ತಿ ಇರುತ್ತೆ ಟೂರಿಸಮ್ ಪ್ಲೇಸಸ್ಸಲ್ಲಿ. ಆದರೂ ಕೂಡ ನಮಗೇನಾದರೂ ಒಂದು ತಗೊಳ್ಳೇಬೇಕು ಅನಿಸ್ತಾ ಇರುತ್ತೆ ಅದೆಲ್ಲ ನೋಡಿಬಿಟ್ಟು.
ಸೊ ಹಿಂಗೆ ಇದು ತಂದಿದ್ದರು, ಮತ್ತು ಅಯ್ಯಪ್ಪ ಪ್ರಸಾದ ತಂದಿದ್ದರು ಅಂತ ಹೇಳಿದ್ನಲ್ಲ. ಬಟ್ ಆ ಥರ ತರೋದು ನಮ್ಮವ್ರಿಗೆ ಅಭ್ಯಾಸ ಇಲ್ಲ. ಸೊ ಅದರಿಂದ ಇವತ್ತು ಮಾತ್ರ ಏನೋ ತಂದಿದ್ದಾರೆ ಅಷ್ಟೇ. ದಿಶಿತಾ ಇನ್ನು ಫೋನ್ ಮಾಡಿ ಹೇಳ್ತಿದ್ರು ಅವ್ರ ಪಪ್ಪಾಗೆ, ಅಪ್ಪ ನನಗೆ ಹ್ಯಾಂಡ್ ಬ್ಯಾಗ್ ತಗೋಬಾ, ಅದು ತಗೋಬಾ ಅಂತ. ಬಟ್ ಅವರಪ್ಪ ಬೇಡ ಬಿಡಮ್ಮ, ಅಲ್ಲೇ ತಕ್ಕೊಡ್ತೀನಿ ಏನು ಬೇಕಂದರೆ ಅದು, ಇಲ್ಲಿ ನನಗೆ ಗೊತ್ತಾಗಲ್ಲ ಯಾವ ಥರದ್ದು ಅಂತ. ಆದರೆ ಅವ್ರ ಅಜ್ಜಿ ಆದರೆ ಎಲ್ಲಾದರೂ ಹೋಗಲಿ ಏನೋ ಒಂದು ತಗೊಂಡು ಬರ್ತಾಳೆ ಅವಳಿಗಂತ. ಈ ಥರ ಬಳೆಗಳು ಮತ್ತು ಏನಾದರೂ ಸರ ಈ ಥರದ್ದು. ಲಾಸ್ಟ್ ಟೈಮ್ ಹಿಂಗೆ ನಮ್ಮ ಅತ್ತೆಯವರು ಓಂ ಶಕ್ತಿಗೆ ಹೋದಾಗ ಅವಳಿಗೆ ಗೊಂಬೆ ತರಕ್ಕಂತ ಹೋಗ್ಬಿಟ್ಟು ಬಸ್ ಮಿಸ್ ಆಗಿಬಿಟ್ಟಿದ್ರಂತೆ. ಮತ್ತು ಯಾವುದೋ ಬೇರೆ ದತ್ತಿ ಬಂದಿದ್ದಾರೆ ಪಾಪ. ಸೊ ಈ ಸರಿನೂ ಕೂಡ ಅಷ್ಟೇ ಸರ ಬಳೆ ಇದೆಲ್ಲ ಕೂಡ ತಂದಿದ್ದರು. ಇನ್ನು ನಮಗೇನು ತಂದಿಲ್ಲ ಅಂದರೂ ಕೂಡ ಅವಳಿಗೆ ಮಾತ್ರ ಏನೋ ಒಂದು ತಂದೆ ತರ್ತಾಳೆ. ಇವಾಗ ಇದೆಲ್ಲ ತೆಗೆದು ಎತ್ತಿಟ್ಬಿಟ್ಟು, ಇನ್ನು ಅವರು ಕೂಡ ಬಟ್ಟೆ ತಂದಿದ್ರಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಅದನ್ನು ನೆನೆಸ್ಬಿಡೋಣ ಅಂತ ನೆನೆಸ್ಬಿಟ್ಟು ಇವಾಗ ಒಗೆದ್ಬಿಟ್ಟೆ. ಟೈಮ್ ನೋಡಿದ್ರೆ 12:30 ಆಗೋಯ್ತು, ಇನ್ನೂ ಆಗೋಗಿಲ್ಲ ಬಟ್ಟೆ ಒಗೆಯೋದು. ಇನ್ನೇನು ಮಾಡೋದು, ಟೈಮ್ ನೋಡಿದ್ರೆ 12:30 ಆಗೋಗಿದೆ, ಅಡುಗೆ ಮಾಡಬೇಕಲ್ವ. ಇನ್ನು ಒಗ್ದಿರೋದೆಲ್ಲ ಜಾಡಿಸ್ಬಿಟ್ಟು ಬೇರೆದು ಮತ್ತೆ ಒಗ್ಕೊಳ್ಳೋಣ ಅಡುಗೆ ಎಲ್ಲ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಇದೆಲ್ಲ ಜಾಡಿಸ್ತಾ ಇದ್ದೀನಿ. ಈ ಕೆಲಸಗಳೆಲ್ಲ ಮಾಡ್ತಾಯಿದ್ರೆ ನನಗೊಂದು ನೆನಪಾಯಿತು, ನಮ್ಮಮ್ಮ ಏನಾದರೂ ನಾವು ಚಿಕ್ಕವರಿದ್ದಾಗ ನಮಗೇನಾದರೂ ಒಂದು ಕೆಲಸ ಹೇಳಿದರೆ ಪಾತ್ರೆ ತೊಳೆಯೋಕ್ಕೋ ಅಥವಾ ಕಸ ಗುಡ್ಸೋಕ್ಕೋ ನಾನು ನನ್ನ ತಂಗಿ ಇಬ್ಬರು ಒಬ್ರ ಮೇಲೆ ಒಬ್ರು ಇಟ್ಕೊಂಡು ಇಬ್ಬರು ಓಡೋಗ್ತಾಯಿದ್ವಿ ಆಟ ಆಡೋಕ್ಕೆ ಅಂತ. ಕೊನೆಗೂ ಅದು ನಮ್ಮಮ್ಮನೇ ಮಾಡ್ಕೊತಾಯಿದ್ರು. ನಮ್ಮಪ್ಪ ಕೂಡ ನಮಗೆ ಸಪೋರ್ಟು, ಅವ್ರು ಓದ್ಕೊಳ್ಳಿ ಅವ್ರಿಗೇನು ಕೆಲಸ ಹೇಳ್ಬೇಡ ಅಂತ. ಆದರೆ ನಮ್ಮ ವಯಸ್ಸಿನ ಬೇರೆ ಮಕ್ಕಳೆಲ್ಲ ಪಾಪ ಬೆಳಗ್ಗೆ 5:30ಗೆ ಎದ್ದು ಹಸುಗಳೆಲ್ಲ ಇರುತ್ತಲ್ಲ ಅದಕ್ಕೆಲ್ಲ ಹುಲ್ಲು ಕೊಯ್ಕೊಂಬಂದು ಮತ್ತು ಮನೆ ಕೆಲಸ ಎಲ್ಲ ಮಾಡಿ ಸ್ಕೂಲ್ಗೆ ಬರ್ತಿದ್ರು. ನಮ್ಗೆ ಆ ಥರ ಎಲ್ಲ ನಮ್ಮಪ್ಪ ತುಂಬ ಮುದ್ದಾಗಿ ಸಾಕಿದ್ದಾರೆ ನಮ್ಮನ್ನು. ನನಗಂತೂ ಮದುವೆ ಆಗುವವರೆಗೂ ಟೀ ಕಾಫಿ ಮಾಡೋದು ಕೂಡ ಬರ್ತಾ ಇರಲಿಲ್ಲ. ಟೀ ಕಾಫಿ ಇರಲಿ, ಒಲೆ ಹಚ್ಚೋದು ಕೂಡ ಬರ್ತಾನೆ ಇರಲಿಲ್ಲ. ಎಲ್ಲ ಕೂಡ ಮದುವೆ ಆದಮೇಲೆ ಕಲ್ತ್ಕೊಂಡಿದ್ದೆ. ಇವಾಗ ಇಷ್ಟೆಲ್ಲ ಕೆಲಸಗಳು ಕಲಿತು ಮಾಡಿದ್ರು ಕೂಡ ಏನೂ ಲೆಕ್ಕನೇ ಇಲ್ಲ. ಏನು ಮಾಡ್ತೀಯ ಬಿಡು ನೀನು ಮನೆಯಲ್ಲಿದ್ದು ಅಂತಾರೆ. ಏನು ಮಾಡೋಕ್ಕಾಗುತ್ತೆ, ನಾನೇ ಎಲ್ಲ ಹೆಣ್ಮಕ್ಳ ಕಥೆನೂ ಇಷ್ಟೇ. ಮದುವೆ ಆದಮೇಲೆ ತವ್ರ ಮನೆಯಲ್ಲಿ ತುಂಬ ಬೆಳೆಸಿರ್ತಾರಲ್ವ, ಸೊ ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗಿ ಕೆಲಸಗಳೆಲ್ಲ ಮಾಡಿದಾಗ ಸ್ವಲ್ಪ ಕಷ್ಟನೇ ಅನ್ನಿಸ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಹೆಣ್ಮಕ್ಳ ಕಥೆನೂ ಹಿಂಗೆ ಅಲ್ವಾ. ಹಂಗಂತ ಹೇಳ್ಬಿಟ್ಟು ಇವಾಗೇನು ನಾನು ದೊಡ್ಡ ಕಷ್ಟಪಡ್ತಿದ್ದೀನಿ ಅಂತಲ್ಲ. ಆಗಲೆಲ್ಲ ಆಚೆ ಎಲ್ಲ ದುಡ್ದು ಬಂದು ಮತ್ತು ಮನೆ ಕೆಲಸನೂ ಮಾಡೋರ್ಗಿಂತನೂ ಅವ್ರಿಗೆ ಹೋಲ್ಸ್ಕೊಂಡ್ರೆ ನಮ್ಮ ಲೈಫ್ ತುಂಬ ಬೆಸ್ಟು ಅನಿಸುತ್ತೆ. ನಮ್ಮಮ್ಮನ ಸಿಚುವೇಶನಲ್ಲಿ ನಾವು ಬಂದಾಗ ಇವಾಗ ಗೊತ್ತಾಗ್ತೈತೆ ನಮಗೆ ನಮ್ಮಮ್ಮನ ಬೆಲೆ ಏನು ಅಂತ, ಎಷ್ಟು ಕಷ್ಟಪಟ್ಟೆಲ್ಲ ನಮ್ಮನ್ನು ಸಾಕಿ ಬೆಳೆಸಿರ್ತಾರೆ. ಮತ್ತು ಇವೆಲ್ಲ ಕೂಡ ನೆನಪಾದಾಗ ಒಂದೊಂದು ಸರಿ ಅನಿಸ್ಬಿಡುತ್ತೆ ಚೈಲ್ಡ್ಹುಡ್ ಲೈಫೇ ತುಂಬ ಬೆಸ್ಟು, ಹಂಗೆ ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು ಅಂತ. ಆದರೆ ಹೋದ ಕಾಲ ಬರಲ್ಲ, ಇವಾಗಿರೋ ಕಾಲ ನಮ್ಗೆ ಇಷ್ಟ ಆಗಲ್ಲ. ಇದೇ ಥರ ತೆಲುಗು ಮೂವಿಯಲ್ಲಿ ಜಯಸುಧಾ ಅವರು ಒಂದು ಡೈಲಾಗ್ ಹೇಳ್ತಾರೆ. ಅವ್ರ ಮಗ ಎದ್ಕೊಂಡು, ಅಮ್ಮ ಈ ఫోటోలు చూస్తుంటే చిన్నప్పుడు అందరూ ఇలా బయట కూర్చోవడం ఆ రోజులే బాగుండేవమ్మా ಅಂತ ಅವ್ರು ಹೇಳಿದರೆ, ಜಯಸುಧಾ ಅವ್ರು ಹೇಳ್ತಾರೆ, ఎప్పుడు గడిచిపోయిన రోజులే బాగుంటాయిరా ಅಂತ. ಸೊ ಈ ಮೂವಿ ಯಾವ್ದಂತ ಗೊತ್ತಾಗಿದ್ರೆ ಯಾರಿಗಾದರೂ ಕಮೆಂಟ್ ಮಾಡಿ. ಸೊ ಈ ಥರ ನನಗೂ ಕೂಡ ಅವಾಗವಾಗ ಅನಿಸ್ತಾ ಇರುತ್ತೆ, ಚೈಲ್ಡ್ಹುಡ್ ಲೈಫೇ ತುಂಬ ಬೆಸ್ಟು, ಏನೂ ಟೆನ್ಷನ್ಸ್ ಇರ್ತಾಯಿಲ್ಲ, ಬರೀ ತಿನ್ನೋದು, ಓದೋದು, ಆಟ ಆಡೋದು ಇಷ್ಟೇ. ಇದು ಬಿಟ್ಟರೆ ಬೇರೆ ಏನು ಟೆನ್ಷನ್ಸೇ ಇರ್ತಾ ಇರಲಿಲ್ವಲ್ಲ. ಸೊ ಹಂಗೆ ಈ ಬಟ್ಟೆ ಎಲ್ಲ ಜಾಡಿಸ್ಬಿಟ್ಟೆ ನೋಡಿ, ಇನ್ನೂ ಎಷ್ಟು ಬಟ್ಟೆ ಐತೆ. ಇನ್ನು ಇದೆಲ್ಲ ವಾಶ್ ಮಾಡೋದೇನೆ, ಸ್ವಲ್ಪ ಮಾತ್ರ ವಾಶ್ ಮಾಡಿರೋದು. ನೋಡಿದ್ರಲ್ಲ, ಇಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.